ಗ್ಯಾಸ್ ಸಿಲಿಂಡರ್ನ ಸಬ್ಸಿಡಿ ಹಣ ಪಡೆಯಲು ಇ ಕೆವೈಸಿ ಕಡ್ಡಾಯ. ಇ ಕೆವೈಸಿ ಮಾಡಿಸಲು ಡಿಸೆಂಬರ್ ಮೂವತ್ತೊಂದು ಕೊನೆಯ ದಿನಾಂಕ ಎಂಬ ತಪ್ಪು ಮಾಹಿತಿ ಹರಿದಾಡಿದ ಹಿನ್ನೆಲೆಯಲ್ಲಿ ಜನ ಗ್ಯಾಸ್ ಏಜೆನ್ಸಿ ಮುಂದೆ ಮುಗಿಬಿದ್ದಿದ್ದಾರೆ. ಏಜೆನ್ಸಿ ಕಚೇರಿ ಮುಂದೆ ಸಾವಿರಾರು ಮಹಿಳೆಯರು ಜಮಾಯಿಸಿದ್ದು ನೂಕುನುಗ್ಗಲು ಉಂಟಾಗಿದೆ. ಇ ಕೆವೈಸಿ ಮಾಡದಿದ್ದಲ್ಲಿ ಸಬ್ಸಿಡಿ ಬರಲ್ಲ ಎನ್ನುವ ವದಂತಿ ಹಬ್ಬಿದ್ದರಿಂದ ಬಿಸಿಲಲ್ಲೇ ಕಾದು ಕುಳಿತ ಜನರಿಂದ ನೂಕಾಟ ತಳ್ಳಾಟ ನಡೆದಿದ್ದು, ಜನರನ್ನ ಹತೋಟಿಗೆ ತರಲು ಏಜೆನ್ಸಿ ಸಿಬ್ಬಂದಿಗಳು ಹರಸಾಹಸ ಪಟ್ಟಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರು ಮಾತನಾಡಿದ್ದು ಹೀಗೆ.
ಸರ್, ಇದೇನು ಗ್ಯಾಸ್ ಪಾಸ್ಬುಕ್ ಅಪ್ಡೇಷನ್ ಅಂತ ಹೇಳ್ತಿದ್ರೆ ಕೆ ವೈ ಸಿ ಮಾಡ್ಬೇಕಂತೇಳಿ ಅದು. ಬಟ್ ನಮಗೆ ಬೇರೆ ಬೇರೆ ನಮ್ಮ ಮೆಸೇಜ್ ಕಳಿಸಿದ್ರು, ಏ ಇದು ಸಬ್ಸಿಡಿಗೋಸ್ಕರ ಡಿಸೆಂಬರ್ ತರ್ಟಿ ಫಸ್ಟ್ ಎಂಡು ಹಂಗೆ ಹಿಂಗೆ ಅಂತೇಳಿ ನಮ್ಗೆ ವಾಟ್ಸಪ್ಪಲ್ಲಿ ಯೂಟ್ಯೂಬಲ್ಲಿ ಮೆಸೇಜ್ ಬಂದಿದ್ದು. ಸೊ ಅದಕ್ಕೆ ನಾವು ಇಲ್ಲಿ ಬಂದು ಇಲ್ಲಿ ಕ್ಯೂ ಇದೆ, ಈ ಸಿಕ್ಕಾಪಟ್ಟೆ ಕ್ಯೂ ಅಲ್ಲಿ ಎಷ್ಟು ಮಾಡ್ಬೇಕಾಗತ್ತೆ ಸರ್? ಅದೇ ಅದೇ ಕೌಂಟ್ರ್ ಎರಡು ಅಥವಾ ಮೂರು ಕೌಂಟ್ರ್ ಆದರೆ ಬೇಗ ಬೇಗ ಫಾಸ್ಟಾಗಿ ಆಗುತ್ತೆ. ಒಂದೇ ಕೌಂಟ್ರ್ ಅಂದರೆ ಇಷ್ಟು ಜನಗಳನ್ನ ಮೇಂಟೈನ್ ಮಾಡೋದು ಭಾಳ ಕಷ್ಟ.
ಹ್ಞೂ
ಇಡೀ ದಿನ ಕೆಲಸ ಕಾರ್ಯ ಬಿಟ್ಟು ನಾವು ಇದಕ್ಕಾಗಿ ಕಾಯ್ಕೊಂಡು ನಿಂತ್ಕೊಳ್ಬೇಕು. ಬಟ್ ಅವ್ರೇನು ಟೈಮ್ ಇಲ್ಲ ಇಲ್ಲ ಅಂತ ಹಾಕಿದ್ದಾರೆ, ಓ ಲಾಸ್ಟ್ ಡೇಟ್ ಅಂತ ಹಾಕಿದ್ದಾರೆ. ಬಟ್ ಇಲ್ಲಿ ಬಂದಮೇಲೆ ಅದು ಗುರ್ತಾಗಿದೆ. ಸೊ ಅದು ಸ್ವಲ್ಪ ಪಬ್ಲಿಷ್ ಆಗಬೇಕು.
ಹ್ಞೂ
ಆ್ಯಕ್ಚುಲಿ ಇದು ಟೈಮಿಂಗ್ ಇದಕ್ಕೆ ಎಷ್ಟು ಕೊನೆ ಇಲ್ಲ ಹಂಗೆ ಹಿಂಗೆ ಅನ್ನೋದು ಪಬ್ಲಿಷ್ ಆಗ್ಬೇಕು ಸ್ವಲ್ಪ ಗ್ಯಾಸ್ ಕಂಪನಿಯವ್ರ ಕಡೆಯಿಂದ.
ಓಕೆ.
ಹಾಂ, ಯಾಕಂದ್ರೆ ಇಲ್ಲಾಂದ್ರೆ ಮಿಸ್ಗೈಡ್ ಆಗ್ತದೆ.
ಹಾಂ ಹಾಂ ಸರ್.
ಬರೀ ಯಾರ್ಯಾರೋ ಯೂಟ್ಯೂಬಲ್ಲಿ ಏನೇನೋ ಮೆಸೇಜ್ಗಳನ್ನ ಕೊಡ್ತಾರೆ, ಮತ್ತು ಇದೆಲ್ಲ ಆಗಿಬಿಟ್ಟು ಎಲ್ಲರಿಗೂ ಮಿಸ್ಗೈಡ್ ಆಗಿಬಿಟ್ಟು ಜನಗಳೆಲ್ಲ ಗೊಂದಲಕ್ಕೆ ಬೀಳ್ಬೇಕಾಗ್ತದೆ.
Yes sir.
So ಆದಷ್ಟು ಇವ್ರು ಗ್ಯಾಸ್ ಕಂಪನಿಯವರು ಒಂದಲ್ಲ ಅಥವಾ ಎರಡು ಕೌಂಟರ್ ಮಾಡೋದು ಉತ್ತಮ ಆಗಿ ನಮ್ಗೆ ಕಾಣಿಸ್ತಾ ಇದೆ.